ಬಟ್ ರಾಬರ್ಟ್ ಸಿನಿಮಾ ಟೈಮಲ್ಲಿ ತರುಣ್ ಸರ್ ಅವ್ರು ಕರ್ಕೊಂಡೋಗಿ ಡಿಸೈನರ್ ಅಂತ ಹೇಳಿದಾಗ ಅವರು ಫಸ್ಟ್ ಸಿನಿಮಾದಿಂದಾನು ಇಲ್ಲಿ ತನಕನು ಅವ್ರ ಸಿನಿಮಾ ಅವರೇ ಕಾಸ್ಟ್ಯೂಮ್ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರು ಅವ್ರ ಟೀಮ್ನ ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ದರ್ಶನ್ ಸರ್ ಯಾರಿಗೂ ಯಾವತ್ತು ನೀ ಬೇಡ ಬೇಕು ಅಂತ ಹೇಳಲ್ಲ. ದರ್ಶನ್ ಸರ್ ಮಾಡ್ಬೇಕಂದ್ರೆ ಅದೊಂದು ಚಿಕ್ಕ ಭಯ, ನಾವು ಮಾಡಿದ್ದ ಅನ್ನೋದ್ಕಿನ್ನ ಇದು ಆಲ್ ದರ್ಶನ್ ಸರ್ ಅವರು ಅವ್ರ ಫ್ಯಾನ್ಸ್.
ಸರ್ ದರ್ಶನ್ ಸರ್ಗೆ ಎಷ್ಟು ಬೇರೆ ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಯಾರಿಗೆ ಎಷ್ಟು ಪೇರ್ ಅಂತನಾ? ನಮಸ್ತೆ. ಚೇತನ್.
ಕಾಟೇರದ ಈ ಸಕ್ಸಸ್ ಅಲ್ಲಿ ಈಗ ಕಾಟೇರದ ಕಾಸ್ಟ್ಯೂಮ್ಸ್ ಎಲ್ಲ ತುಂಬಾ ಅಭಿಮಾನಿಗಳು ಅದೊಂದು ಟ್ರೆಂಡ್ ಸೆಟ್ ಆಗ್ತಿದೆ. ಆ ಪಂಚೆ ಆಗಿರ್ಬೋದು, ಇದಾಗಿರ್ಬೋದು, ಅದೆಲ್ಲ ಅಂದ್ರೆ ಅದ್ರಲ್ಲೆಲ್ಲ ನಿಮ್ ಕೈ ಚಳಕ ಇದೆ ಅಂತ.
ಕರೆಕ್ಟ್.
ಹ್ಮ್
ಡೈರೆಕ್ಟರ್ಗೆ ಏನೋ ಆಲ್ the credits to ಡೈರೆಕ್ಟರ್ಗೆ.
ಹ್ಮ್
ಅಂದ್ರೆ ಒಂದು ನಾವೊಂದು ಏನಂತೀವಿ ಕ್ಯಾಪ್ಟನ್ ಆಫ್ the ship ಅಂತ ಹೇಳಿದಾಗ ನಾವು ಅವ್ರದ್ದು ಏನ್ ಡೈರೆಕ್ಷನ್, ಅವ್ರ ಒಂದು ವಿಷನ್, ಅದ್ರ ಮೇಲೆ ನಾವು ಇನ್ಫಾರ್ಮೇಶನ್ ತಗೊಂಡು ನಾವು ಅದನ್ನ ಪ್ರೊಸೀಡ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಮೇಜರ್ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ.
ಹ್ಮ್
ಅದಾದ್ಮೇಲೆ ದರ್ಶನ್ ಸರ್, ಯಾಕಂದ್ರೆ ಸಪೋರ್ಟಿವ್, ಅಷ್ಟೇ ಸಪೋರ್ಟಿವ್. ನಿಮ್ಗೆ ಎಲ್ಲರೂ ನಾನೇನು ಹೊಸದಾಗಿ ಏನು ಹೇಳೋದು ಬೇಕಾಗಿಲ್ಲ, ಪ್ರತಿಯವರನ್ನು ದರ್ಶನ್ ಸರ್ ಎಷ್ಟು ಸಪೋರ್ಟಿವ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಹಾಗಾಗಿ ಈ ಎರಡು ನಮ್ ಸಪೋರ್ಟ್ ಇದ್ರಿಂದ ಒಂದು ಹೆಲ್ಪ್ ಆಯ್ತು. ಮೂರನೇದಾಗಿ ನಾವು ಕ್ಯಾಮ್ರಾಮನ್ DOP sir ಏನ್ ಸುಧಾಕರ್ ಸರ್ ಅವರು ಆಲ್ಸೋ ನಮ್ಗೆ ಅದೇ ರೀತಿ ಒಂದು ಸಪೋರ್ಟ್ ಹಾಕೊಟ್ಟು, ಏನಂದ್ರೆ ನಮ್ಗೆ ಪ್ರತಿಯೊಂದು ಕಲರ್ಸು ಆ ಪ್ಯಾಟರ್ನ್ಸ್ ಹೆಂಗ್ ಹೋದ್ರೆ ಬೆಟರ್ ಅನ್ನೋದು ಇನ್ಪುಟ್ ಇಂದಾನೆ ಎಲ್ಲಾ ಟೆಕ್ನಿಷಿಯನ್ಸ್ಗೂ ನಿರ್ಮಾಪಕರೇ ಇಂಪಾರ್ಟೆಂಟ್.
ಹಾ ಹ್ಮ್
ಅದು ಬೇರೆ ರಾಕ್ಲೈನ್ ಸರ್ ಹತ್ರ ನಾವು ಆಲ್ರೆಡಿ ಮೊದಲು ಪರಿಚಯ, ಮೊದಲು ಅವರ ನನ್ನ ಫಸ್ಟ್ ಸಿನಿಮಾ ಬಂದು ಸೂಪರ್ ಆಗಿರೋದ್ರಿಂದ ಅಲ್ಲೂ ಅವರೇ ನಿರ್ಮಾಪಕರಾಗಿರೋದ್ರಿಂದ ಒಂದು ಪರಿಚಯ ಇತ್ತು.
ಹ್ಮ್
ಮತ್ತೆ ಇದೊಂಥರ ಏನಂತೀವಿ, ಒಂದು ಆ ಸಿನಿಮಾಯಿಂದ ಈ ಸಿನಿಮಾ ಒಂಥರ ರೀಯುನೈಟಿಂಗ್ ತರ ಇತ್ತು. ಅವ್ರಿಗೂ ನನಗೂ ತುಂಬಾ ಖುಷಿ ಇತ್ತು, ಅವ್ರಿಗೂ ಖುಷಿ ಇತ್ತು. ಪ್ಲಸ್ ಈ ಸಿನಿಮಾಲಿ ಅವ್ರು ಯಾವಾಗ್ಲೂ ಸಪೋರ್ಟಿವ್ ಆಗಿತ್ತು. ಹಿಂಗೆ ಏನು ರಾತ್ರಿ 12 ಗಂಟೆ ಆಗ್ಲಿ ಅಥವಾ ಯಾವ ಟೈಮಲ್ಲಾನು ಫೋನ್ ಮಾಡ್ಲಿ, ನೀನ್ ನನಗೆ ಮಾಡು, ತೊಂದರೆ ಇಲ್ಲ ಅನ್ನೋ ಥರ ಸಪೋರ್ಟಿವ್ ಆಗಿರೋ. ಸೊ ಆ ಥರ ಪ್ರತಿಯೊಂದು ಸಿನಿಮಾದಲ್ಲೂ ನಿರ್ಮಾಪಕರು ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ರಾಕ್ಲೈನ್ ಸರ್ ಪ್ರತಿ ಒಂದು ಸ್ಟೇಜಲ್ಲಾಗ್ಲಿ, ಪ್ರತಿಯೊಂದು ಸಾಂಗ್ ಆಗಿರ್ಬೋದು ಅಥವಾ ಸೀನ್ಗಳಾಗಿರ್ಬೋದು, ಪ್ರತಿಯೊಂದು ಬಜೆಟ್ ಡಿಸ್ಕಷನ್ಸ್ ಇಂದ ಹಿಡ್ದು ಅವರೇ ನಮ್ಗೆ ಸಪೋರ್ಟಿವ್ ಆಗಿ ನೀನು ಮೂವ್ ಮಾಡು, ತಲೆ ಕೆಡಿಸ್ಕೊಡ, ಎಲ್ಲಿಂದಾನ ಮಾಡೋಣ, ಎಲ್ಲಿಂದಾನ ತರಿಸು ಅನ್ನೋ ಥರ ಸಪೋರ್ಟಿವ್ ಆಗಿ. ಈಗೇನ್ ನೀವೆಲ್ಲ ಹೇಳ್ತಾ ಇದ್ರಲ್ಲ, ಅದರಲ್ಲಿ ನಂದೊಂದು ಕಾಂಟ್ರಿಬ್ಯೂಷನ್ ಸೇರಿ ಈ ಔಟ್ಕಮ್ ಇದೆ.
ಹ್ಮ್ ಹ್ಮ್
ಈ ಸಿನಿಮಾಲಿ ಫಸ್ಟ್ ಮೇನ್ ಆಗಿ ದರ್ಶನ್ ಸರ್, ಅದಾದ್ಮೇಲೆ ಹೀರೋಯಿನ್ ಅವ್ರಿಗೆ ಮಾಡಿದ್ದೀನಿ. ಅದಾದ್ಮೇಲೆ ನೀವೆಲ್ಲ ಗೊತ್ತಿದ್ದಂಗೆ ಜಗಪತಿ ಬಾಬು ಅವ್ರ ಕ್ಯಾರೆಕ್ಟರ್, ಅದು ಲುಕ್ ಒಂಥರ ಬೇರೆ ತರ ಮಾಡಿದ್ದೀನಿ.
ಹೌದು.
ಅದಾದ ತುಂಬಾ ವರ್ಷಗಳಾದ್ಮೇಲೆ ಕನ್ನಡದಲ್ಲಿ ವಿನೋದ್ ಆಳ್ವ ಸರ್ ಬರ್ತಾ ಇದ್ರು, ಅವ್ರಿಗೂ ಮಾಡಿದ್ದೀನಿ. ಅದಾದ್ಮೇಲೆ ಅವಿನಾಶ್ ಅವ್ರಿಗೆ. ಸೊ ಇಷ್ಟು ಜನಕ್ಕೆ ಈ ಸಿನಿಮಾದಲ್ಲಿ ಲುಕ್ ಸೆಟ್ ಮಾಡಿದ್ದೀನಿ.
ಓಕೆ ಓಕೆ.
ಸೊ ಹಾಗಾಗಿ ಈ ಒಂದು ಒಂದೊಂದು ಒಂದು ಒಂದು ಒಳ್ಳೆ ಆಪರ್ಚುನಿಟಿ.
ಹ್ಮ್ ಹ್ಮ್
ಅಂದ್ರೆ ಒಂದು 70s ಮಾಡೋದು ಪ್ಲಸ್ ಹೀರೋ ಸರ್ ಜೊತೆಗೆ ಬೇರೆ ಎಲ್ಲಾರ್ಗು ಮಾಡೋದೇ ಒಂದು ದೊಡ್ಡ ಆಪರ್ಚುನಿಟಿ.
ಹ್ಮ್ ಹ್ಮ್
ನಾವು ಅಷ್ಟು ಸಿನಿಮಾಸ್ ಏನ್ ನಾವು ಮಾಡಿದೀವಿ, ಅದಕ್ಕೂ ಇದಕ್ಕೆ ಏನ್ ವಿಭಿನ್ನ ಅಂದ್ರೆ, ಪ್ರತಿ ಸಿನಿಮಾ ಅಲ್ಲಿ ಡೈರೆಕ್ಟರ್ಸ್ ಆಲ್ವೇಸ್ ಏನಾದ್ರು ಒಂದು ಡಿಸೈನಿಂಗ್ ಎಕ್ಸ್ಟ್ರಾ ಬೇಕು ಅಂತಾರೆ.
ಹ್ಮ್
ಬಟ್ ಇಲ್ಲಿ ಚಾಲೆಂಜು, ನಾವು 70ನೇ ದಶಕಕ್ಕೆ ಹೋಗಿ ನಾವು ಅದನ್ನ ಮೈಂಡಲ್ಲಿ ಇಟ್ಕೊಂಡು ಡಿಸೈನ್ನ ಎಷ್ಟು ಲಿಮಿಟ್ ಆಗಿ ಇಟ್ಕೊಂಡು ರಿಯಲಿಸ್ಟಿಕ್ ಆಗಿ ಮಾಡ್ಬೋದು ಅನ್ನೋದು ಒಂದು ದೊಡ್ಡ ಚಾಲೆಂಜ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಂಡ್ ಇದು ನನಗೂ ಒಂದು ದೊಡ್ಡ ಚಾಲೆಂಜೇ ಆಗಿತ್ತು. ಯಾಕಂದ್ರೆ ಡಿಸೈನ್ ಮಾಡೋದು ಅಭ್ಯಾಸ ಆಗಿ ಇಷ್ಟು ವರ್ಷದಿಂದ ಮಾಡದೇನೆ ಇದ್ದಂಗೆ ಇರಬೇಕು, ಬಟ್ ಯೆಟ್ ಅದ್ರಲ್ಲಿ ಏನಾದ್ರು ಒಂದು ಡಿಫ್ರೆನ್ಸ್ ಇರಬೇಕು ಅನ್ನೋದೊಂದು ಪಾಯಿಂಟ್.
ಹ್ಮ್
ಅದರಲ್ಲಿ ಹೆಲ್ಪ್ ಆಯ್ತು ನಮ್ಗೆ.
ಈ ಹಿಂದೆ ರಾಬರ್ಟ್ ಮಾಡಿದಿರಾ ಅಂತ ಕೇಳ್ಪಟ್ಟೆ.
ಹೌದು,
ಅಂದ್ರೆ ದರ್ಶನ್ ಸರ್ ನೀವು ಫಸ್ಟ್ ಮೀಟ್ ಮಾಡಿದ್ದು, ಫಸ್ಟ್ ಮೀಟ್ ಮಾಡಿದಾಗ ಆಗಿದ್ದು ಒಂದು ಆ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ದರ್ಶನ್ ಸರ್ ಮೀಟ್ ಮಾಡೋದು ನೋಡಿದ್ದು ಬೇರೆ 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 ಕೆಲಸ ಮಾಡೋಕ್ ಮುಂಚೆ ನೋಡಿದ್ದುಂಟು, ಹತ್ರದಿಂದ ನೋಡಿದ್ದುಂಟು.
ಹ್ಮ್
ಯಾವತ್ತೂ ಪರಿಚಯ ಅಂತ ಮಾಡ್ಕೊಂಡಿರಲಿಲ್ಲ. ಬಟ್ ರಾಬರ್ಟ್ ಸಿನಿಮಾ ಟೈಮಲ್ಲಿ ತರುಣ್ ಸರ್ ಅವ್ರು ಕರ್ಕೊಂಡೋಗಿ ಡಿಸೈನರ್ ಅಂತ ಹೇಳಿದಾಗ ಅದು ಫಸ್ಟ್ ಆಫ್ ಆಲ್ ನೀವೇನಾರು ಅವ್ರ ಹತ್ರದಿಂದ ಪರಿಚಯ ಇದ್ರೆ ಜನರಲಿ ಅವ್ರು ಅವ್ರದ್ದೇ ಆದಂಥ ಒಂದು ಟೀಮ್ ಇರುತ್ತೆ, ಅವ್ರು ಯಾರನ್ನೂ ಬಿಟ್ಕೊಡಲ್ಲ.
ಹ್ಮ್ ಹ್ಮ್
ಈಗ ನೀವು ಅಬ್ಸರ್ವ್ ಮಾಡಿದ್ರೆ, ಈಗ ನಾನು ಇನ್ನೊಬ್ಬರ ಹೆಸರು ತಗೋಬೇಕು, ಅವರ ಪರ್ಸನಲ್ ಕಾಸ್ಟ್ಯೂಮರ್ ನಾಗರಾಜ್ ಅಂತ ಅವರು ಫಸ್ಟ್ ಸಿನಿಮಾದಿಂದಾನು ಇಲ್ಲಿ ತನಕನೂ ಅವ್ರ ಸಿನಿಮಾ ಅವರೇ ಕಾಸ್ಟ್ಯೂಮ್ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್
ಏನ್ ರಾಬರ್ಟ್ ತನಕ ಏನ್ ಮಾಡಿದ್ದೀನಿ ಅಲ್ಲಿ ತನಕನೂ ಅವರೇ ಮಾಡಿದ್ರು, ಅಥವಾ ಇನ್ನೂ ಕಾಟೇರ ತನಕನೂ ಅವರು ನನ್ನ ಜೊತೆ ಸಪೋರ್ಟ್.
ಹ್ಮ್
ಬಟ್ ರಾಬರ್ಟು ಮತ್ತೆ ನಾನು ಕಾಟೇರ ಮಾಡ್ಬೇಕಾದಾಗ ಅವರು ತುಂಬಾ ಸಪೋರ್ಟ್ ಮಾಡಿದ್ರು. ಅಂದ್ರೆ ಅವರು ಏನು ಆ ಥರದ್ದೇನು ಡಿಸ್ಟರ್ಬೆನ್ಸ್ ಕೊಡ್ದಿರಾ ಅಥವಾ ತೊಂದರೆ ಏನೂ ಆಗ್ದಿರಾ ನಮ್ಗೆ ಎಲ್ಲಾ ಥರದ್ದು ಸಪೋರ್ಟ್ ಮಾಡಿಕೊಟ್ರು. ಈ ಹೆಸರು ಅದಕ್ಕೇನೆ ನಾಗರಾಜನ್ ಅವರು ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
Coming back to Darshan sir, ಅವ್ರು ಫಸ್ಟ್ ಸಿನಿಮಾ ಮಾಡಿದ್ದು ಅಂದ್ರೆ ನಾನು ಏನಕ್ಕೆ ಈ ಪಾಯಿಂಟ್ ಹೇಳಿದೆ ಅಂದ್ರೆ,
ಹ್ಮ್
ಅವರು ಅವ್ರ ಟೀಮ್ನ ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಅವರು ಫಸ್ಟ್ ಡೇಸ್ ಇಂದ, ಫಸ್ಟ್ ಸಿನಿಮಾಯಿಂದನೂ ಇಲ್ಲಿ ತನಕನೂ ಎಷ್ಟು ಅವ್ರಿಗೆ ಸಪೋರ್ಟ್ ಮಾಡಿದವ್ರು ಅವ್ರು ಬಿಟ್ಕೊಟ್ಟಿಲ್ಲ ಅನ್ನೋದು ಒಂದು ಪಾಯಿಂಟ್ ಹೇಳಕ್ಕೋಸ್ಕರ.
ಹೌದೌದು.
ಸೊ ರಾಬರ್ಟ್ ನಾವು ಹೋದಾಗ ಫಸ್ಟ್ ಅವ್ರಿಗೆ ಇದ್ದಿದ್ದು ಡೈರೆಕ್ಟರ್ ಅಂದ್ರೆ ತರುಣ್ ಸರ್ ಅವ್ರ ಕಡೆಯಿಂದ ನಾನು ಹೋದಾಗ ಅವರು ಒಂದು ಚಿಕ್ಕ ಡೌಟ್ ಇತ್ತು, ಬೇಕಾ ಡಿಸೈನರ್ ಬೇಕಾ, ನಮ್ಮ ಟೀಮೇ ಇದಾರಲ್ವಾ, ಯಾಕಂದ್ರೆ ಇದು ಈಸಿ.
ಹೌದು. ಹ್ಮ್ ಹ್ಮ್ ಅಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ ನಮ್ಮ ಹುಡುಗಂತೆ.
ಹೌದು, ಅಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರೋ ಸಡನ್ ಆಗಿ ಯಾರೋ ಒಬ್ರು ಬರ್ತಾರೆ ಅಂದಾಗ ಯಾರಿಗೇ ಆಗ್ಲಿ ಇದಿರುತ್ತೆ.
ಹ್ಮ್
ಸೊ ಹಾಗಾಗಿ ಒಂದು ನಮಗೆ ಒಂದು ಅಂದ್ರೆ ಡೈರೆಕ್ಟರ್ ಕಡೆಯಿಂದ ಅವರೊಂದು ರಿಕ್ವೆಸ್ಟ್ ಮಾಡ್ಕೊಂಡು ಅಥವಾ ಅವರೊಂದು ಕನ್ವಿನ್ಸ್ ಮಾಡಿ ನಮಗೊಂದು ಆಪರ್ಚುನಿಟಿ ಕೊಟ್ಟು ನಾವೊಂದು ಫಸ್ಟ್ ಒಂದು ಗಾರ್ಮೆಂಟ್ ಮಾಡಿ ಒಂದು ಸ್ಯಾಂಪಲ್ ಎಲ್ಲ ಓಕೆ ಆದ್ಮೇಲೆ ಆಮೇಲೆ ಅದೇ ನಿಮ್ಗೆ ಹೇಳ್ದಲ್ಲ, ದರ್ಶನ್ ಸರ್ ಯಾರಿಗೂ ಯಾವತ್ತೂ ನೀ ಬೇಡ ಬೇಕು ಅಂತ ಹೇಳಲ್ಲ.
ಹ್ಮ್
ಸೊ ಒಂದೇನಂದ್ರೆ ವೆರಿ ಸಪೋರ್ಟಿವ್. ಸೊ ಇವಾಗ ಎಲ್ಲಿ ತರುಣ್ ಸರ್ ಡೈರೆಕ್ಟರ್ ನಮ್ಗೆ ಕರ್ಕೊಂಡು ಹೋಗ್ಕೊಡ್ತಾರೆ ಅಷ್ಟೇ ಸಪೋರ್ಟಿವ್ ಆಗಿ ನಮ್ಗೆ ಆಪರ್ಚುನಿಟಿ ಕೊಟ್ಟರು.
ಹ್ಮ್
ನೀವು ಆಪರ್ಚುನಿಟಿ ಕೊಟ್ಟಿರೋದು ರಾಬರ್ಟ್ ಅಲ್ಲಿ ಏನ್ ನಾವು ವರ್ಕ್ ಮಾಡಿದ್ವಿ ನಿಮಗೆಲ್ಲ ನೋಡಿದ್ರ, ಸೇಮ್ ಅದೇ ತರ ಸಪೋರ್ಟ್ ಇಲ್ಲೂನು ಕಾಟೇರಲ್ಲೂ ಅದೇ ಸಪೋರ್ಟ್ ಸಿಕ್ತು.
ಹ್ಮ್ ಹೌದೌದು. ಓಕೆ.
ದರ್ಶನ್ ಸರ್ ಮಾಡ್ಬೇಕಂದ್ರೆ ಅದೊಂದು ಚಿಕ್ಕ ಭಯ, ಯಾಕಂದ್ರೆ ಯಾರು ಡಿಸೈನರ್ ಮಾಡಿರ್ಲಿಲ್ಲ ಅನ್ನೋದೊಂದು ಪಾಯಿಂಟ್ ಗೊತ್ತಿತ್ತು.
ಹ್ಮ್
ಪ್ಲಸ್ ನಾನು ಹೋಗಿ ಫಸ್ಟು ಮಾಡ್ಬೇಕಾದಾಗ ಒಂದು ಎಲ್ಲೋ ಒಂದ್ ಕಡೆ ಭಯಾನೂ ಇತ್ತು. ಯಾಕಂದ್ರೆ ಅವ್ರು ಯಾರೋ ಹೊಸ ಆಕ್ಟರ್ ಅಲ್ವಲ್ಲ, ಆಲ್ರೆಡಿ ದೊಡ್ಡ ಸೆಲೆಬ್ರಿಟಿ.
ಹ್ಮ್ ಹ್ಮ್
ನಿಮ್ಗೆ ಗೊತ್ತಿದ್ದಂಗೆ ಒಂದು ಫೋಟೋಗೋಸ್ಕರ ಎಷ್ಟು ಜನ ಕಾಯ್ತಾರೆ, ಎಷ್ಟು ಕ್ಯೂ ಅಲ್ಲಿ ಇದೆ, ಇದೆಲ್ಲ ಮೈಂಡಲ್ಲಿ ಇದ್ದಾಗ ಹೋದಾಗ ಅವರಷ್ಟು ಸಿಂಪ್ಲಿಸಿಟಿ ನೋಡಿದಾಗ
ಹೌದೌದೌದೌದು. ಮಾಡುವಾಗ ಇದ್ದಿದ್ದ ಚಾಲೆಂಜ್ಗೂ ಈಗ ಕಾಟೇರ ಮಾಡುವಾಗಿರೋ ಚಾಲೆಂಜ್ಗೂ ಏನ್ ಡಿಫ್ರೆನ್ಸ್ ಇದೆ?
ನಿಮ್ಗೆ ಹೇಳೋದು ಗೊತ್ತಿದ್ದಂಗೆ ಆ ಲುಕ್ಸ್ಗೂ ಈ ಕಾಟೇರಲ್ಲಿರೋ ಲುಕ್ಗೂ ಕಂಪ್ಲೀಟ್ಲಿ ಕಾಂಟ್ರಾಸ್ಟಿಂಗ್.
ಹ್ಮ್ ಹ್ಮ್
ಸೊ ಅದ್ರಲ್ಲಿ ಏನ್ ಸ್ಟೈಲಿಶ್ ಆಗಿ ಕಾಣಿಸ್ತಾರೋ ಇದು ಅದರ ವಿರುದ್ಧವಾಗಿ ಅಷ್ಟೇ ಒಂದು ವಿಲೇಜ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂದು ಅಷ್ಟೇ ರೂರಲ್ ವೆರಿ ನ್ಯಾಚುರಲ್ ಆಗಿ ಕಾಣಿಸೋಂಥ ಕ್ಯಾರೆಕ್ಟರ್. ಸೊ ಲುಕ್ ಅಲ್ಲೇ ನಾವಿದ್ದಂಗೆ ವೆರಿ ಕಾಂಟ್ರಾಸ್ಟಿಂಗ್, ಸೇಮ್ ಎಫರ್ಟ್ಸ್ ಅಲ್ಲೂ ಅಷ್ಟೇ ಕಾಂಟ್ರಾಸ್ಟಿಂಗ್.
ಹ್ಮ್
ನಾವು ಏನ್ ಅದರಲ್ಲಿ ಡಿಸೈನ್ ಜಾಸ್ತಿ ಮಾಡಬೇಕಾಗಿತ್ತು, ಇದ್ರಲ್ಲಿ ಅಷ್ಟೇ ಕಡಿಮೆ ಮಾಡಬೇಕಾಗಿತ್ತು. ಸೊ ಅದೇ ಒಂದು ಚಾಲೆಂಜ್. ನಮ್ಮ ಲಿಮಿಟ್ಸು, ಒಂದು ಲಿಮಿಟ್ ನಾವು ಅನ್ಕೊಂತೀವಿ, ಒಂದು ಡಿಸೈನ್ ಮಾಡ್ಬೇಕಂದ್ರೆ ಯಾವಾಗ್ಲೂ ಒಂದು ಸ್ಟ್ಯಾಂಡರ್ಡ್ಸ್ ಅಂತ ಇಟ್ಕೊಂತೀವಿ. ಈ ಸ್ಟ್ಯಾಂಡರ್ಡ್ಸ್ ಅಲ್ಲೇ ಮೇಂಟೈನ್ ಮಾಡ್ಬೇಕಾ ಜಾಸ್ತಿ ಹೋಗ್ಬೇಕು ಕಡಿಮೆ ಹೋಗ್ಬೇಕಾ. ಬಟ್ ಇದರಲ್ಲಿ ಆ ಸ್ಟ್ಯಾಂಡರ್ಡ್ ಇದ್ದಿದ್ದೇನೆ, ಆ ಕತೆಗೆ ರಿಕ್ವೈರ್ಮೆಂಟ್ ಇದ್ದಿದ್ದು ಒಂದು ರೂರಲ್ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ನಾವು ಡಿಸೈನಿಂಗ್ ಕಡಿಮೆನಲ್ಲೇ ಏನ್ ಯೂನಿಕ್ನೆಸ್ ತರ್ಬೋದಾಗಿತ್ತು ಅನ್ನೋದು ಒಂದು ಪಾಯಿಂಟ್ ಇತ್ತು. ನೀವು ಫಾರ್ ಎಕ್ಸಾಂಪಲ್ ನಮ್ಗಿದ್ದಿದ್ದು ನೀವು ಅಬ್ಸರ್ವ್ ಮಾಡಿದ್ರೆ 70s ಅನ್ನೋದು ಕಥೆಯಲ್ಲಿ ಕಾಣಿಸುತ್ತೆ.
ಹೌದು.
ಬಟ್ ಅವರ ಪ್ಯಾಟರ್ನ್ ಅಬ್ಸರ್ವ್ ಮಾಡಿದ್ರೆ ನಾವು ಆದಷ್ಟು ಅವ್ರ ಶರ್ಟ್ಸ್ ಆಗಿರ್ಬೋದು ಅಥವಾ ಏನೇನ್ ಮಾಡಿದ್ರು ಪ್ರಿಂಟ್ಸ್ ಅಲ್ಲೇ ಹೋಗಿದ್ದೀವಿ.
ಹಾ ಹೌದು.
ನೀವು ಅಬ್ಸರ್ವ್ ಮಾಡಿದ್ರೆ ಚೆಕ್ಸು ಆ ಥರದ್ದು ಹೋಗಿಲ್ಲ, ಬರೇ ಪ್ರಿಂಟ್ಸ್ ಅಲ್ಲೇ ಹೋಗಿದ್ದೀವಿ.
ಹಾ, ಚೆಕ್ಸ್ ಹೋಗಿಲ್ಲ. ಹೌದು.
ಸೊ that ಒಂದು ಕ್ಯಾರೆಕ್ಟರ್ ರಿಜಿಸ್ಟ್ರೇಷನ್ ಆಗಲಿ ಅನ್ನೋದೊಂದು ಪಾಯಿಂಟ್ ಅಲ್ಲಿ, ಪ್ಲಸ್ ಒಂದು ಇಮೋಷನಲ್ ಸೀನ್ ಅಲ್ಲಿ ಫೈಟ್ ಏನ್ ನಡೆಯುತ್ತೆ ಅದು ಒಂದು ಇಂಪಾರ್ಟೆಂಟ್ ಸೀನ್ ಇರಲಿ ಅಂತ ಒಂದು ಆಲ್ ರೌಂಡ್ ನಿಮ್ಗೆ ಏನ್ ಪ್ರಿಂಟ್ ಕಾಣಿಸುತ್ತೆ ಅಲ್ಲಿ ಮಾತ್ರ ಸ್ಟ್ರೈಪ್ಸ್ ಅಲ್ಲಿ ಹೋಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ವೇರಿಯೇಷನ್, ಒಂದು ಎಮೋಷನಲಿ ಆಡಿಯನ್ಸ್ಗೆ ಈಸಿ ಕನೆಕ್ಟ್ ಆಗಲಿ.
ಹಾ, ಕರೆಕ್ಟ್.
ಯಾಕಂದ್ರೆ ನಾವು ಸ್ಟ್ರೈಪ್ಸ್ ಪ್ರಿಂಟ್ಸ್ ಎಲ್ಲಾ ಕಡೆ ಯೂಸ್ ಮಾಡ್ಬಿಟ್ರೆ ಆ ಸ್ಟ್ಯಾಂಡ್ ಔಟ್ ಆಗಲ್ಲ. ಸೊ ಹಾಗಾಗಿ ಪ್ರಿಂಟ್ಸ್ ಅಂಡ್ ಪ್ಲೇನ್ಸ್ ಜನರಲ್ ಇಟ್ಕೊಂಡು ಒಂದು ಫೈಟ್ ಪರ್ಟಿಕ್ಯುಲರ್ಲಿ ನಾವು ಸ್ಟ್ರೈಪ್ಸ್ ಹೋಗಿ.
ಹ್ಮ್ ಸರ್, ಯೂಶಲಿ ಅಂದ್ರೆ ಒಲೆಮಾರಿ ಏನ್ ಎಪಿಸೋಡ್ ಇದೆಯಲ್ಲ, ಆ ಎಪಿಸೋಡ್ ಶರ್ಟ್ ಅಂತೂ ಫುಲ್ ಟ್ರೆಂಡ್ ಆಗಿದೆ.
ಕರೆಕ್ಟ್
ಎಷ್ಟೋ ಜನ ಫ್ಯಾನ್ಸ್ ಆ ಶರ್ಟ್ ನ ತಗೊಂಡು ಈಗ ಆಪಲ್ ಎಲ್ಲ ಅದು ಇದು ಸಿಗ್ತಾ ಇದೆ, ಅದನ್ನ ಎಷ್ಟೋ ಜನ ತಗೊಂಡು ಅದನ್ನಂತೂ ಫುಲ್ ಟ್ರೆಂಡ್ ಆಗಿದೆ.
ಕರೆಕ್ಟ್.
ಅದು ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅದು ಹೇಗ್ ಪ್ಲಾನ್ ಆಯ್ತಾ ಆ ಕಲರ್ ಮತ್ತೆ ಆ ಸ್ಟ್ರೈಪ್ಸ್ ಇದ್ರದ್ದು?
ಸಿ, ಒಂದು ಏನೇ ಒಂದು ಪ್ರತಿಯೊಂದು ನಾವು ಡಿಸೈನ್ ಮಾಡ್ಬೇಕಾದ್ರೆ ಒಂದು ಸೀನ್ ಇಂಟೆನ್ಸಿಟಿ ಏನು, ನಾವು ಯಾವ ಕಲರ್ ಹಾಕಿದ್ರೆ ಆ ಇಂಟೆನ್ಸಿಟಿ ಎನ್ಹ್ಯಾನ್ಸ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಅಂತ ಆಕ್ಷನ್ ಸೀನ್ ಅಲ್ಲಿ ಇದ್ದಾಗ ನಾನು ಯಾವ್ದೋ ಒಂದು ಕೆಂಪು ಅಥವಾ ಪಿಂಕ್ ಕಲರು ಅಥವಾ ಬ್ಲೂ ಇದೆಲ್ಲ ರಿಲೇಟ್ ಆಗಲ್ಲ. ನಮ್ಗೊಂದು ಇಂಟೆನ್ಸಿಟಿ ಇದ್ದಾಗ ಡಾರ್ಕ್ ಶೇಡ್ಸ್ ಬೇಕಾಗುತ್ತೆ.
ಹ್ಮ್ ಹ್ಮ್
ಡಾರ್ಕ್ ಇದ್ದಾಗ black was ideal, but black ಜೊತೆಗೆ ಬರೇ ಬ್ಲ್ಯಾಕ್ ಇಟ್ರೆ ಫ್ಲಾಟ್ ಅನ್ಸ್ಬಾರ್ದು ಅನ್ನೋದಕ್ಕೋಸ್ಕರ ನಾವು ಸ್ಟ್ರೈಪ್ಸ್ ನ ರೆಡ್ ನ ಬ್ಲಡ್ ಸಂಬಂಧಪಟ್ಟಂಗೆನೆ ಒಂದು ವೆರಿ ಲಿಮಿಟೆಡ್ ವರ್ಷನ್ ಅಲ್ಲಿ ಇಟ್ಕೊಂಡು ಸ್ಟ್ರೈಪ್ಸ್ ನ ಪ್ಲಾನ್ ಮಾಡ್ಕೊಳ್ಳಿ. ಸೊ ಅದೇ ಇಂಪ್ಯಾಕ್ಟ್. ಇವಾಗ ಈಗ ಇದೆಲ್ಲ ನೋಡಿದಾಗ ನಮಗೆ ಖುಷಿ ಆಗುತ್ತೆ. ನಾವು ಮಾಡ್ಬೇಕಾದಾಗ ನಾವು ಇದನ್ನ ಕಾಪಿ ಆಗುತ್ತೆ, ಟ್ರೆಂಡ್ ಆಗುತ್ತೆ ಅನ್ನೋದು ಉದ್ದೇಶ ಇಲ್ಲ, ಅಥವಾ ಈ ಲೆವೆಲ್ಗೂ ಅದು ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಅನ್ನೋದಿಲ್ಲ.
ಹೌದು.
ಅದೇ ಇದೆಲ್ಲಾನು ನಾವು ಮಾಡಿದ್ದ ಅನ್ನೋದಕ್ಕಿಂತ ಇದು ಆಲ್ ದರ್ಶನ್ ಸರ್ ಅವರು ಅವ್ರ ಫ್ಯಾನ್ಸ್ ಏನ್ ಸೆಲೆಬ್ರಿಟೀಸ್ ಅಂತೀವಿ ಅವರು ಏನ್ ರಿಲೇಶನ್ಶಿಪ್ ಸರ್ ಜೊತೆ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಸೊ ನನಗನ್ಸಿದ್ದು ಆ ಜಾಗದಲ್ಲಿ ಬೇರೆ ಶರ್ಟ್ ಇದ್ದಿದ್ರೇನು ಇಷ್ಟೇ ಟ್ರೆಂಡಿಂಗ್ ಆಗಿರೋದು ಅನ್ನೋದು ನನ್ನ ಒಂದು ಭರವಸೆ.
ಓಕೆ. ಸರ್, ಇದು ಮುಂಚೆ ಬಿಫೋರ್ ಏನ್ ಈ ಕ್ಯಾರೆಕ್ಟರ್ ಅಥವಾ ಡೈರೆಕ್ಟರ್ ನಿಮ್ಗೆ ಈ ತರದೊಂದು ಕ್ಯಾರೆಕ್ಟರ್ ಅಥವಾ ಈ ತರದೊಂದು ಬ್ಯಾಕ್ ಡ್ರಾಪ್ ಅಲ್ಲಿ ಕತೆ ನಡೆಯುತ್ತೆ ಅಂತ ಹೇಳಿದಾಗ ತರುಣ್ ಸರ್ ಅಥವಾ ಯಾರಾದ್ರು ಅದಕ್ಕೆ ಕಾಸ್ಟ್ಯೂಮ್ಸ್ ಈ ತರ ಇರ್ಬೇಕು ಅಂತ ಏನಾದ್ರು ರೆಫರೆನ್ಸ್ ಕೊಡ್ತಾರಾ ಅಥವಾ ಒಂದು ಇಮ್ಯಾಜಿನರಿಲೇ ಅಥವಾ ಇದು ಮಾಡ್ತೀರಾ ಅದು?
ಸಿ, ಜನರಲಿ ಇದು ಟೀಮ್ ವರ್ಕ್.
ಓಕೆ.
ಡೈರೆಕ್ಟರ್ ಸರ್ ಅಂದಾಗ ಅವ್ರದೇ ಆದಂಥ ಇಮ್ಯಾಜಿನೇಷನ್ ಇದ್ದೇ ಇರುತ್ತೆ.
ಹ್ಮ್
ಸೊ ಅವ್ರದೇ ಆದಂಥ ಒಂದು ಬೇಸಿಕ್ ರೆಫರೆನ್ಸ್ ಇದ್ದೇ ಇರುತ್ತೆ ಒಂದು ಕತೆ.
ಹ್ಮ್
Because ಎಲ್ಲ ಡೈರೆಕ್ಟರ್ದು ಅವ್ರದ್ದು ಬೇರೆ ಬೇರೆ ಸ್ಟೈಲಲ್ಲಿ. ನಮಗೆ ಇಲ್ಲಿ ಏನಂದ್ರೆ ಫ್ರೀಡಮ್ ನಮಗೆ ಇರುತ್ತೆ.
ಹ್ಮ್
ಒಂದು ಕತೆ complete scene to scene, though costume designer ಆದ್ರೂ ಏನಕ್ಕೆ ಫುಲ್ ಕತೆ ಹೇಳ್ಬೇಕು ಅನ್ನೋ ಥರ ಏನೂ ಇಲ್ಲ.
ಹ್ಮ್ ಹ್ಮ್
ಕಂಪ್ಲೀಟ್ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಪ್ರತಿಯೊಂದು ಸೀನು ಯಾವ ಥರ ಫ್ರೇಮ್ಸ್ ಇರ್ತಾರೆ, ಯಾವ ಥರ ಶಾರ್ಟ್ಸ್ ಇರ್ತಾರೆ, ಅಥವಾ ಅಲ್ಲಿ ಏನು ಎಫೆಕ್ಟ್ಸ್ ಇರುತ್ತೆ ಅನ್ನೋದು ಎಲ್ಲಾನು ಇನ್ ಡೀಟೇಲ್ ಆಗಿ ಹೇಳ್ತಾರೆ. ಅಂದ್ರೆ ಈ ಒಂದು ಟೀಮಲ್ಲಿ ನಾನು ವರ್ಕ್ ಮಾಡೋದು ನನಗಾಗಿರೋಂಥ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ. ಸೊ when ನಾವೊಂದು ಕತೆ ಕೇಳಿದಾಗ ನನಗೆ ಪರ್ಸ್ನಲಿ, ನನಗೆ ವಿಜುವಲಿ ಫಸ್ಟ್ ಒಂದು ಸಿನಿಮಾ ಕಾಣಿಸುತ್ತೆ. ಆ ಸಿನಿಮಾದಲ್ಲಿ ಆ ಪಾತ್ರ ಹೆಂಗಿರ್ಬೋದು ಅನ್ನೋದು ಒಂದು ಇಮ್ಯಾಜಿನೇಷನ್ ಬರುತ್ತೆ.
ಹ್ಮ್
ಆ ಇಮ್ಯಾಜಿನೇಷನ್ ಬಂದಾಗ ನಾವೇನು ರಿಸರ್ಚ್ ರೆಫರೆನ್ಸಸ್ ಎಲ್ಲ ತಗೊಂಡು ಹೋದಾಗ ನಾವು ಆಸ್ ಎ ಟೀಮ್ ವರ್ಕ್, ಇದು ಅದೇ ಹೇಳ್ದಂಗೆ ಕಂಪ್ಲೀಟ್ಲಿ ನಂದೇ ಅಂತೆಲ್ಲ, ಯಾಕಂದ್ರೆ it is all inputs of director. ಆ ಥರ ನಾವು ಇಂಪ್ರೂವೈಸ್ ಮಾಡಿ ನಾವು ಎಷ್ಟು ಬೆಟರ್ಮೆಂಟ್ ಮಾಡಿಕೊಡ್ಬೋದು ಅನ್ನೋದು ಒಂದು ಪಾಯಿಂಟು. ಆಮೇಲೆ ಇಲ್ಲಿ it is all about ಒಂದು ಕ್ಯಾರೆಕ್ಟರ್ನ ನಾವು ಆಡಿಯನ್ಸ್ಗೆ ಎಷ್ಟು ನಂಬಿಸ್ಬೋದು ಅನ್ನೋದು ಒಂದು ಪಾಯಿಂಟ್, ಬಿಲೀವಬಲ್ ಫ್ಯಾಕ್ಟರ್.
ಹ್ಮ್
ಒಂದು ಆಡಿಯನ್ಸ್ ಒಂದು ಥಿಯೇಟರ್ ಕೂತಿ ದರ್ಶನ್ ಸರ್ ನೋಡ್ತಾ ಇರೋದು ದರ್ಶನ್ ಸರ್ ಅಲ್ದಿರಲ್ವಲ್ಲ, ಆ ಪಾತ್ರ ಕಾಟೇರ ಅನ್ನೋ ಒಂದು ಪಾತ್ರ ನೋಡ್ತಾ, ಅದಕ್ಕೆ ಎಲ್ಲೂನು ಧಕ್ಕೆ ಬರಬಾರ್ದು.
ಹ್ಮ್ ಹ್ಮ್ ಹೌದೌದು.
ಅದು ಕನೆಕ್ಟ್ ಆಗ್ಲಿಲ್ಲ ಅಂದ್ರೆ ನೀವ್ ಹೇಳ್ದಂಗೆ ಅದು ಮ್ಯಾಚ್, ನಾವು ಏನ್ ಎಫರ್ಟ್ ಹಾಕಿದ್ರೆ ಅದು ಹೋಯ್ತು.
ಹಾ
ಈ ಸಿನಿಮಾಲಿ ತುಂಬಾ ಬೇಕಾಗಿತ್ತು, ಯಾಕಂದ್ರೆ 70s yet ಹಳ್ಳಿಲಿ ಆ ಒಂದು ಪಾತ್ರ ಹೆಂಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ತುಂಬಾ ಇತ್ತು ಈ ಕ್ಯಾರೆಕ್ಟರ್ ಮಾಡಬೇಕು.
ಸರ್, ಆ ಓಲ್ಡ್ ಏಜ್ ಏನ್ ಬರುತ್ತಲ್ಲ, ಜುಬ್ಬ ಅಂದ್ರೆ ಸಾರಿ ಜುಬ್ಬ ಇದ್ರದ್ದು ಆ ಮತ್ತೆ ಇದ್ರದ್ದು ಅದ್ರದ್ದು ಹೇಗೆ ಡಿಸೈಡ್ ಆಯ್ತು ಮತ್ತೆ ಅದನ್ನ ಹೇಗೆ?
ಕರೆಕ್ಟ್. ಸಿ, ಅದು ಈ ಡಿಸ್ಕಷನ್ ನಾವು ಈ ಲುಕ್ ಎಲ್ಲ ಮಾಡಿ ಶೂಟಿಂಗ್ ಎಲ್ಲ ನಡೆದ್ಮೇಲೆ ಕೊನೆಗೆ ಆ ಓಲ್ಡ್ ಲುಕ್ ಏನೋ ಕ್ವಶನ್ ಇದ್ದೇ ಇತ್ತು.
ಹಾ
ಅದು ಒಂದು ದಿವಸದಲ್ಲಿ ಡಿಸೈಡ್ ಆಗಿದ್ದಲ್ವೇ ಅಲ್ಲ.
ಹ್ಮ್
ನಾವು ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ ಒಂದು ಟೈಪ್ ಅನ್ಕೊಂಡಿದ್ವಿ, ಬಟ್ ಹೋಗ್ತಾ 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 ಗ್ರಾಜುವಲಿ ಸಿನಿಮಾ ಎಂಡಿಗೆ ಬರೋಷ್ಟರಲ್ಲಿ ಆ ಲುಕ್ಕು ಆ ಫೀಲು ಎಲ್ಲ ಜನರೇಟ್ ಆಯ್ತು. ಅಂದ್ರೆ ಈ ಒಂದು ಏಜ್ ಫ್ಯಾಕ್ಟರ್ ಅಂತ ಒಂದು ಪಾಯಿಂಟ್ ಅಲ್ಲಿ ಇದ್ದಾಗ ಆಬ್ವಿಯಸ್ಲಿ ಲುಕ್ಕು ಫೀಲ್ ಅಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ಸ್ಲೀವ್ ಲೆಂತ್ ಇರ್ಬೋದು ಅಥವಾ ಕುರ್ತಾ ಲೆಂತ್ ಇರ್ಬೋದು ಅಥವಾ ಕುರ್ತಾ ಆಗಂತ ಮೈಂಡ್ ಸೆಟ್.
ಹೌದು. ಹಾ ಕುರ್ತಲೆ ಅಂತಿರ್ಬೋದು. ಹಾ ಹೌದು
ಈಗ ನೀವೇ ಅಬ್ಸರ್ವ್ ಮಾಡಿ, ಈಗ ಯಂಗ್ಸ್ಟರ್ಸು ನೀವು ಶರ್ಟು ಟಿ ಶರ್ಟ್ ಹಾಕ್ತಾರೆ, ಕುರ್ತಾ ವೆರಿ ರೇರ್.
ಹೌದು ಹೌದು ಸರ್, ಹೌದು
ಮೆಚುರಿಟಿ ಬರ್ತಾ ಇದ್ದಂಗೆಲ್ಲ ನೀವು ಕುರ್ತಾಸ್ ಹಾಕ್ತಾರೆ, ಅಂದ್ರೆ ಮೋರ್ ಕವರ್ಡ್ ಫೀಲ್ ಕೊಡೋಕ್ಕೋಸ್ಕರ.
ಹೌದು. ಹ್ಮ್
ಸೊ ಆ ಪಾತ್ರಕ್ಕೆ ಕುರ್ತಾ ವಿತ್ ಲಾಂಗರ್ ಲೆಂತ್ ಅನ್ಸಿದ್ದು ಒಂದು ಟೀಮ್ ಡಿಸ್ಕಷನ್ ಅಲ್ಲಿ. ಅದನ್ನ ಕಲರ್ ಕಾಂಬಿನೇಷನ್ಸ್ ಸುಧಾಕರ್ ಸರ್ ಹೇಳಿದ್ರು, ಅಂಡ್ ಅದನ್ನ ಅಪ್ರೂವಲ್ ಕೊಟ್ಟು ಡೈರೆಕ್ಟರ್ ಸರ್ ಅಪ್ರೂವಲ್ ಕೊಟ್ಟು ನಿಮ್ಗೆ ಏನ್ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿದೆ ಅದು ಇಂಪ್ಯಾಕ್ಟ್ ಇದೆ.
ಹ್ಮ್ ಹ್ಮ್ ಸರ್, ಒಂದು ಮೂರ್ ಪ್ಯಾಟರ್ನ್ ತರದ್ರಲ್ಲಿ ನಾವು ನೋಡ್ಬೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಸಾಂಗ್ ಅಲ್ಲಿ ಸರ್, ಅದರಲ್ಲೂ ಯಾವ ಜನ್ಮದ ಗೆಳತಿ ಸಾಂಗ್ ಅಲ್ಲಿ ಮಾತ್ರ ದರ್ಶನ್ ಸರ್ ಅಂತೂ ಬೇರೆ ತರನೇ ಕಾಣಿಸ್ತಾರೆ. ಆ ಕಟೌಟ್ ನೋಡ್ಬೇಕು ನೀವು, ಅದ್ರಲ್ಲಿ ಪೋಸ್ಟರ್ ನೋಡ್ಬೇಕು, ಅದ್ರಲ್ಲೂ ಆ ಪಿಂಕ್ ಕಲರ್ ಇದ್ರಲ್ಲಿ ಪಿಂಕ್ ಶೇಡ್ ಇದ್ರಲ್ಲಿ ನಿಂತದ್ದು, ಮತ್ತೆ ಆ ತಲೆಗೆ ಆ ಇದನ್ ಕಟ್ಟಿರೋದು ಅದನ್ನು ಅಷ್ಟೇ. ಆ ಇದೆಲ್ಲ ಎಷ್ಟು ಟೈಮ್ ತಗೊಳುತ್ತೆ ಸರ್ ಇದನ್ನೆಲ್ಲ ಡಿಸೈಡ್ ಮಾಡೋದಕ್ಕೆ ನಿಮ್ಗೆ ಅಂತ?
ಸಿ ಅಗೇನ್ ಎಲ್ಲದಕ್ಕೂ ಟೈಮ್ ಬೇಕು, ಟೈಮ್ ಎಷ್ಟು ಸಿಕ್ಕಿದ್ರೆ ಅಷ್ಟು ಖುಷಿ.
ಹಾ ಹಾ
ಬಟ್ ಸಿನಿಮಾ ಅಂದ್ರೆ ಪ್ರೆಷರ್ ಇರುತ್ತೆ, ಟೈಮ್ ಲೈನ್ ಇದ್ದೇ ಇರುತ್ತೆ.
ಹ್ಮ್
ಸೊ ನಮಗೆ ಈ ಟೀಮಲ್ಲಿ ನಮಗೆ ಟೈಮ್ ಅನ್ನೋ ಇಶ್ಯೂ ಇರಲಿಲ್ಲ, ಯಾಕಂದ್ರೆ ಕ್ರಿಯೇಟಿವಿಟಿಗೆ ಅಷ್ಟು ಟೈಮ್ ಕೊಡೋಂಥ ಕ್ರಿಯೇಟಿವ್ ಟೀಮಲ್ಲಿ ವರ್ಕ್ ಮಾಡೋದೇ ಒಂದು ಖುಷಿ.
ಹ್ಮ್
ಸೊ ಈ ಪರ್ಟಿಕ್ಯುಲರ್ ಸಾಂಗ್ ಅಂದ್ರೆ ಅಗೇನ್ ಡೈರೆಕ್ಟರ್ ಸರ್ ಹತ್ರ ಆಗಿರ್ಬೋದು ಅಥವಾ ಸುಧಾಕರ್ ಸರ್ DOP ಅವರಾಗಿರ್ಬೋದು, ಕೋಆರ್ಡಿನೇಟ್ ಮಾಡಿಕೊಂಡು ನಮಗಿದ್ದ ಚಾಲೆಂಜ್ ಏನಂದ್ರೆ ಒಂದು ಸಾಂಗ್ ದರ್ಶನ್ ಸರ್ ಸಾಂಗ್, ಎರಡನೇದು 70s background.
ಹ್ಮ್ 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 ಹ್ಮ್.
ಇದನ್ನ ಎರಡೂ ಮೈಂಡಲ್ಲಿ ಇಟ್ಕೊಂಡು ನಾವು ಬೌಂಡ್ರಿ ಬಿಟ್ಟು ಆಚೆ ಹೋಗ್ಬಾರ್ದು.
ಹಾ,
ಈಗ ಇವತ್ತಿನ ನೀವು ಅದೇ ನೀವು ರಾಬರ್ಟ್ ಸಿನಿಮಾ ಅಲ್ಲಿ ನೀವು ನೋಡಿದ್ರೆ ನಮಗೆ ಲಿಮಿಟೇಷನ್ಸ್ ಇರಲಿಲ್ಲ, ಪ್ರತಿಯೊಂದು ಸಾಂಗು ಒಂದೊಂಥರ ಹೊಸ ಡಿಸೈನ್ ಮಾಡ್ಬೋದಾಗಿತ್ತು.
ಹೌದು ಹೌದು, ಒಂದೊಂದ್ ತರ ಇದೆ. ಹೌದು.
ಬಟ್ ಈ ಪರ್ಟಿಕ್ಯುಲರ್ ಸಿನಿಮಾಲಿ ನಮ್ ಲಿಮಿಟೇಷನ್ಸ್ ಏನು, ಒಂದು 70s ಅಂದ್ರೆ ಒಂದು ಆಡಿಯನ್ಸ್ಗೆ ಏನ್ ಇಮ್ಯಾಜಿನೇಷನ್ ಬರುತ್ತೆ, ಸೊ ಮೋಸ್ಟ್ ಪ್ರಾಬ್ಲಿ ಕಚ್ಚೆ ಅಥವಾ ಒಂದು ಕುರ್ತಾ, ಬಟ್ ಅಷ್ಟನ್ನೇ ಹಾಕ್ಬಿಟ್ರೆ 70s ಆಗಲ್ವಲ್ಲ.
ಹ್ಮ್ ಹ್ಮ್
ಸೊ ಇದರಲ್ಲಿ ಕೆಲವೊಂದು ಹಳೆ 70s inspiration cinemas ನೋಡಿ ಅದ್ರಲ್ಲಿ ಕೆಲವೊಂದು ಎಲಿಮೆಂಟ್ಸ್ ಎಲ್ಲ ತಗೊಂಡು ನೀವು ಅಬ್ಸರ್ವ್ ಮಾಡಿದ್ರೆ ತಲೆ ಕಟ್ಟಿರೋ ಬ್ಯಾಂಡ್ ಆಗಿರ್ಬೋದು, ಅಥವಾ ಸಣ್ಣ ಸಣ್ಣ ಡೀಟೇಲ್ಗಳಾಗಿರ್ಬೋದು, ಅಥವಾ ಅವ್ರ ಕೈ ತೋಳು ಎಂಬ್ರಾಯ್ಡ್ರೀಸ್ ಇರ್ಬೋದು, ಎಲ್ಲಾನು 70s ಸ್ಟೈಲಲ್ಲಿ ಅಥವಾ 70s ಇನ ಆ ಟೈಮಲ್ಲಿ ಏನು ಸಿಗುತ್ತೆ ಅನ್ನೋದು ಮೈಂಡಲ್ಲಿ ಇಟ್ಕೊಂಡೇ ಮಾಡಿದಂತ ಒಂದು
ಹ್ಮ್, ಹೌದು, ಬ್ಯಾಂಡ್, ಹೌದು ಸರ್, ಅದು ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಹೌದು ಹೌದು, ಹೌದು. ಓಕೆ ಸರ್, ಒಂದು ಸರಿ ಈಗ ಒಂದು ಪ್ಯಾಟರ್ನ್ ಈಗ ಹೇಳಿದ್ರಿ, ಒಂದು ಸ್ಟ್ರೈಪ್ಸ್ ಆಗಿರ್ಬೋದು ಅಥವಾ ಜುಬ್ಬಾ ಆಗಿರ್ಬೋದು, ಇದಾಗಿರ್ಬೋದು, ಅಂದ್ರೆ ಯಾವ್ದೋ ಒಂದು ವರ್ಷನ್ ಮಾಡಿ ಅಥವಾ ಯಾವ್ದೋ ಒಂದು ರೆಡಿ ಮಾಡಿ ತೋರಿಸಿ ಇಷ್ಟ ಆಗದೆ ತಿರ್ಗಾ ಬೇರೆ ಏನೋ ಮಾಡಿದ್ದೆಲ್ಲ ಇದೆಯಾ ಕಾಟೇರದಲ್ಲಿ?
ಒಂದು ಡಿಸ್ಕಷನ್ ಅಂದಾಗ ಇದ್ದೇ ಇರುತ್ತೆ, ಬಟ್ ಕಡಿಮೆ ನಾವು ಈ ಸಿನಿಮಾಲಿ.
ಓಕೆ ಓಕೆ
Because ನಾವು ನೀವು ಹೇಳ್ದಂಗೆ ನಾನು ಹೇಳ್ದಂಗೆ ಒಂದು ಕಥೆಯಿಂದಾನೂ ನಮಗೆ ಡೈರೆಕ್ಟರ್ ಅವರು ಎಕ್ಸ್ಪ್ಲೈನ್ ಮಾಡ್ಕೊಂಡ್ ಬಂದಾಗ ನಮಗೆ ಕೊನೆ ಮೂಮೆಂಟ್ ಅಲ್ಲಿ ತುಂಬಾ ಚೇಂಜಸ್ ಇಲ್ಲ, ಬಟ್ ಡೆಫಿನೆಟ್ಲಿ ಒಂದು ಸಣ್ಣ ಪುಟ್ಟ ಚೇಂಜಸ್ ಇದೆ.
ಹಾ,
ಬಟ್ ಮೇಜರ್ಲಿ ಒಂದು ಲುಕ್ ಸೆಟ್ ಆದಾಗ ಒಂದು ಖುಷಿ. ಅಂದ್ರೆ ತುಂಬಾ ವೇಸ್ಟೇಜಸ್ ಅಂತ ಏನಿರಲಿಲ್ಲ, ನಮ್ಗೇನ್ ಬೇಕಾಯ್ತು ಕ್ಲಾರಿಟಿ ಇತ್ತು. ಕ್ಲಾರಿಟಿ ಡೈರೆಕ್ಟರ್ ಅವ್ರು ಕ್ಲಾರಿಟಿ ಕೊಟ್ಟಿದ್ರು, DOP ಅವ್ರು ಕ್ಲಾರಿಟಿ ಕೊಟ್ಟಿದ್ರು ಕಲರ್ಸ್ ಅಲ್ಲಿ. ಆದಷ್ಟು ಮಾಡಿ ವೇಸ್ಟೇಜ್ ಆಗಿರೋದಂಥದ್ದಿಲ್ಲ, ಸಣ್ಣ ಪುಟ್ಟ ಇರುತ್ತೆ because of sudden changes ಏನೋ ಒಂದಿದ್ದಾಗ, ಬಟ್ ಅದು ಬಿಟ್ರೆ ಮೇಜರ್ ಆಗಿರಲಿಲ್ಲ.
ಓಕೆ. ಸಿನಿಮಾದಲ್ಲಿ ಎಷ್ಟು ಜೊತೆ ನೀವು ಎಷ್ಟು ಪೇರ್ ಇದು ಮಾಡಿದಿರ ಸರ್ ದರ್ಶನ್ ಸರ್ಗೆ?
ಯಾರಿಗೆ ಎಷ್ಟು ಪೇರ್ ಅಂತನಾ, ಈಗ ನಿಮ್ಗೆ ಗೊತ್ತಿದ್ದಂಗೆನೆ ದರ್ಶನ್ ಸರ್ ಪಾತ್ರ ಬಂದು ಕುಲ್ಮೆ.
ಹಾ, ಎಷ್ಟು ಪೇರ್? ಹಾ, ಹೌದು
ಕುಲ್ಮೆ ಅಂದಾಗ ಒಂದು ಕುಲ್ಮೆ ಅವ್ರಿಗೆ ಏನಿರುತ್ತೆ, ಅದೇ ಒಂದ್ 4 ಲುಂಗಿ, 4 ಬನ್ಯಾನು, 4, ಯಾಕಂದ್ರೆ ಆರ್ಥಿಕವಾಗಿ ಅವ್ರ ಪೊಸಿಷನ್ ಹಂಗಿರುತ್ತೆ ಅನ್ನೋದು ಒಂದು ಮೈಂಡ್ ಸೆಟ್.
ಹೌದು. ಹಾ. ಹ್ಮ್
ಬಟ್ ಆದ್ರೂ ನಾವೊಂದು ವೇರಿಯೇಷನ್, ಯಾಕಂದ್ರೆ ದರ್ಶನ್ ಸರ್ ಆದಾಗ ನಮ್ಗೆ ಒಂದು ಈಗ ನೀವ್ ಹೇಳ್ದಲ್ಲ ಫ್ಯಾನ್ ಬಾಯ್ ಅನ್ನೋದು, ಸೊ ಈ ಪಾಯಿಂಟ್ ಇಟ್ಕೊಂಡು ನಾವು 4ನೇ ಎಲ್ಲ ಕಡೆ ಯೂಸ್ ಮಾಡೋಕ್ಕಾಗಲ್ಲ ಅನ್ನೋದು ಒಂದು ಪರ್ಸನಲಿ.
ಹ್ಮ್ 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 ಹ್ಮ್
ಬಟ್ ಆಡಿಯನ್ಸ್ ನೋಡಿದಾಗ ಏನ್ ಗುರು ಇವರು ಈ ಕ್ಯಾರೆಕ್ಟರು ಏನ್ ಒತ್ತಿ ಪ್ರತಿ ಸೀನ್ಗೂ ಬೇರೆ ಬೇರೆ ಹಾಕೊಂಡ್ ಬರ್ತಾವ್ರಲ್ಲ, ಅಷ್ಟೊಂದು ದುಡ್ಡು ಇದೆಯಾ ಅಥವಾ ಒಂದು ನಂಬಂತ ಫ್ಯಾಕ್ಟರ್ ಇದೆಯಾ ಅಂತ ಯೋಚನೆ ಮಾಡಿದಾಗ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಂದು ಸೀನಲ್ಲೂ ಬೇರೆ ಬೇರೆ ಕಾಸ್ಟ್ಯೂಮ್ ಹಾಕಿದ್ರು ಅದರ ಪ್ಯಾಲೆಟ್ ಅಂದ್ರೆ ಟೋನಿಂಗ್ ಒಂದೇ ತರ ಟೋನಿಂಗ್ ಇರುತ್ತೆ.
ಹ್ಮ್ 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 ಹೌದು ಹೌದು.
ಸೊ ನಿಮ್ಗೆ ಬೇರೆ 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 ತರ ಟೋನಿಂಗ್ ಇರಲ್ಲ, ಒಂದೇ ಟೋನಿಂಗ್ ಇರುತ್ತೆ.
ಹ್ಮ್
ಸೊ ಅವಾಗ ಏನಾಗುತ್ತೆ, ಅಷ್ಟೂ ಸರಿ ಶರ್ಟ್ಸ್ ಇದ್ರು ಎಲ್ಲ ಒಂದೇ ತರ. ಸೊ ನಾವು ಈ ಸಿನಿಮಾಲಿ ದರ್ಶನ್ ಸರ್ಗೆ ಕೆಲವೊಂದು ಯೂಸ್ ಆಗಿಲ್ದೇ ಇರೋದು ಆಗಿರೋದು ಎಲ್ಲ ಒಟ್ಟು ನೋಡ್ಕೊಂಡ್ರೆ ಹತ್ತತ್ರ ಒಂದು 60-60 ಶರ್ಟ್ಸ್ ಮಾಡಿದ್ವಿ.
ಓಕೆ ಓಕೆ
ಸೊ 60 ಶರ್ಟ್ ಅಲ್ಲಿ ಎಷ್ಟು ಯೂಸ್ ಆಗಿದೆ ಏನು ಅನ್ನೋದು ನಿಮ್ಗೆ ಸಿನಿಮಾಲ್ ಗೊತ್ತಾಗುತ್ತೆ.
ಸಿನಿಮಾ ಕಾಣುತ್ತೆ. ಹೌದು ಹೌದು.
ಬಟ್ ಎಲ್ಲವನ್ನೂ ಬೇರೆ ಬೇರೆ ತರ ಇದ್ರೂ ಒಂದೇ ತರ ಇರ್ಬೇಕು ಅನ್ನೋದು ಒಂದು ಟೀಮ್ ಅವರ ಡಿರೆಕ್ಷನ್ ಇತ್ತು.
ಓಕೆ.
ಅಂದ್ರೆ ಅವರು ಏನ್ ಬ್ರೌನ್ ಟೋನ್ಸ್ ಈಗ ನೀವು ನೋಡಿದ್ರೆ ಅಲ್ಲೆಲ್ಲ ಒಂದು ಬ್ರೌನ್ ಫ್ಯಾಮಿಲಿ ಕಲರ್ ಕಾಣ್ತರ ಕಾಣಿಸುತ್ತೆ.
ಹೌದು ರೈಟ್. ಹಾ ಹಾ.
ಈ ಪೂರ ಪೂರ ನಾವು ಮಾಡಿದಾಗ ಆ ಟೋನಿಂಗ್ ಒಂದೇ ತರ ಇಟ್ಕೊಂಡಿದ್ವಿ.
ಸಾಂಗ್ ಬಿಟ್ಟು, ಅಂದ್ರೆ ಸಾಂಗ್ಸ್ ಏನಿದೆ ಸಪ್ರೇಟ್ ಬಿಟ್ಟು ಒಂದು 60 ಶರ್ಟ್ಸ್ ನೀವು ಅದಕ್ಕೆ ಮಾಡಿದ್ರೆ ಅದ್ರಲ್ಲಿ ಕಲರ್ ಬನಿಯನ್ ಹಾಕೋದು ಸರ್ವೇ ಸಾಮಾನ್ಯ, ಅದ್ರಲ್ಲೂ ಹಳ್ಳಿಲಿ ಸ್ವಲ್ಪ ಜಾಸ್ತಿ.
ಹೌದು, ಕರೆಕ್ಟ್, ಹೌದು, ಕರೆಕ್ಟ್. ಅಂದ್ರೆ ಇವಾಗ ಕಲರ್ ಬನಿಯನ್ ಅನ್ನೋದು ಇವಾಗ ಹೊಸದಿರ್ಬೋದೇನೋ, ಬಟ್ ಈಗ ಆಗಿನ ಕಾಲದಲ್ಲಿ ಪ್ರಾಕ್ಟಿಕಲ್ ಪರ್ಪಸ್ ತಗೋಣ.
ಹ್ಮ್ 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 ಹ್ಮ್
ಈಗ ನಮಗೆಲ್ಲ ಏನಂದ್ರೆ ವೈಟ್ ಬನಿಯನ್ ಕಾಣಿಸುತ್ತೆ, ಏನೇ ನೀವು ಅಂಗಡಿಗೆ ಹೋದ್ರೆ ವೈಟ್ ಕಲರ್ ಬನಿಯನ್. ಆಗಿನ ಕಾಲದಲ್ಲಿ ವೈಟ್ ನ ಮೇಂಟೈನ್ ಮಾಡಕ್ ಆಗಲ್ಲ ಅನ್ನೋದು ಒಂದು ಪಾಯಿಂಟ್ ಇರುತ್ತೆ. ಸೊ ಅದಕ್ಕೆ ಜನರಲಿ ಕಲರ್ ಬನಿಯನ್ಸ್ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಅದು ಆಗಿನ ಕಾಲ ಇರ್ಬೋದು ಅಥವಾ ಆಗಿನ ಕಾಲದಲ್ಲಿ ಆ ಒಂದು ಆರ್ಥಿಕ ಪರಿಸ್ಥಿತಿ ಮೈಂಡಲ್ಲಿ ಇಟ್ಕೊಂಡು ಅವರು ಕಲರ್ ಬನಿಯನ್ಸ್ ಅದು ಗಲೀಜ್ ಅದು ಗೊತ್ತಾಗಲ್ಲ, ಒಂದು ಪಾಯಿಂಟ್.
ಹ್ಮ್ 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 ಹಾ
ಪ್ಲಸ್ ನೆಟ್ಟೆಡ್ ಬನಿಯನ್ ಈಗ ನೋಡ್ರೆ ನೀವು ಬನಿಯನ್ಸ್ ಕ್ಲೀನ್ ಆಗೋದು ಅಂದ್ರೆ ಅದೊಂಥರ ನೆಟ್ಟೆಡ್ ಅಂತೀವಿ. ಅಂದ್ರೆ ಏನ್ ನೆಟ್ಟೆಡ್ ಅಂದ್ರೆ ತೂತ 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 ತರ ಬನಿಯಾನು.
ಹಾ ಗೊತ್ತಾಯ್ತು. ಹಾ
ಅದಕ್ಕೇನಕ್ಕಂದ್ರೆ ಮೋರ್ ಬ್ರೀದಬಲ್ ಅಂತೀವಿ. ಅಂದ್ರೆ ಒಂದು ಬಟ್ಟೆ ಗಾಳಿ ಹಾರಾಡುತ್ತೆ, ಅದು ಒಳಗಡೆ ಬರೋದು ಆಚೆ ಹೋಗೋದು ಈಸಿ ಇರುತ್ತೆ.
ಹಾ
ಕಂಪ್ಲೀಟ್ ಕವರ್ ಬಟ್ಟೆಗಿನ್ನ ಆ ತರ ತೂತ ತೂತ ತರ ಬನಿಯನ್ ಇರೋದು ಮೋರ್ ಟ್ರೆಂಡ್ ಅಲ್ಲಿ 70s ಅಲ್ಲಿ ಅಂತ ಒಂದು ಪಾಯಿಂಟ್.
ಹ್ಮ್
ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ಈಗ ನೀವೆಲ್ಲ ನೋಡಿರ್ಬೋದು ಕೆಲವೊಂದು ಇಂಟರ್ವ್ಯೂಸ್ ಅಲ್ಲಿ ಈಗ ಹೆಂಗೆ ದರ್ಶನ್ ಸರ್ ಇನ್ಪುಟ್, ಈಗ ಬನಿಯಾನ ನಾವು ತೂತ ತೂತ ಅರ್ದಿರ್ಲಿಲ್ಲ, ಬಟ್ ಆ ಪಾತ್ರದಲ್ಲಿ ಅವ್ರು ಅಷ್ಟು ಇನ್ವಾಲ್ವ್ ಆದಾಗ ಇದು ತೂತ ಇದ್ರೆ ಚೆನ್ನಾಗಿರುತ್ತೆ ಅಂತ ಅವರೇ ಇನ್ಪುಟ್ ಕೊಟ್ಟು ಮತ್ತೆ ನಾವು ಅದನ್ನ ತೂತ್ ಮಾಡಿಸಿ ಅದು ಡೈರೆಕ್ಟರ್ ಸರ್ ಅವರು ಹೇಳಿ, ಸೊ ನಿಮಗೆ ಗೊತ್ತಾಯ್ತು ಒಂದು ಚಿಕ್ಕ ಚಿಕ್ಕ ವಿಚಾರನೂ ಅವ್ರು ಹೆಂಗೆ ದರ್ಶನ್ ಸರ್ ಇನ್ವಾಲ್ವ್ ಆಗ್ತಾರೆ, ಅದನ್ನ ಅದು ಇನ್ಪುಟ್ ಔಟ್ಪುಟ್ ಹೆಂಗಿದೆ ಅಂತ ನಿಮ್ ಸ್ಕ್ರೀನ್ ಅಲ್ಲೇ ಕಾಣಿಸುತ್ತೆ.
ಹೌದೌದು. ಹಾ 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 ಚಿಕ್ಕ ಚಿಕ್ಕ. ಹೌದೌದು ಕಾಣಿಸುತ್ತೆ. ಹೌದು ಸರ್. ಆಮೇಲೆ ದರ್ಶನ್ ಸರ್ ಯಾವ ರೀತಿ ನಿಮಗೆ ಸಪೋರ್ಟಿವ್ ಆಗಿದ್ರು ಅಥವಾ ಅವರು ನಿಮ್ಗೆ ಇನ್ನೇ ಈಗ ಹೇಳಿದ್ರು ಈಗ ಒಂದು ಇನ್ಪುಟ್, ಅದನ್ನ ಆಕ್ಚುಲಿ ತರುಣ್ ಸರ್ ಒಂದು ಇಂಟರ್ವ್ಯೂ ಕೂಡ ಹೇಳಿದ್ರು.
Correct correct.
ಆ ತರ ನಿಮ್ಗೆ ಯಾವ್ದೋ ಒಂದು ಟ್ರಯಲ್ ಅಲ್ಲೋ ಅಥವಾ ಇನ್ನೊಂದೇನಾದ್ರು ಮಾಡಕ್ ಹೋದಾಗ ಅಥವಾ ಕೇಳಕ್ ಹೋದಾಗ ತೋರ್ಸಕ್ ಹೋದಾಗ ಅವ್ರು ಯಾವ ರೀತಿ ಇನ್ಪುಟ್ಸ್ ಕೊಟ್ಟಿದ್ರು ನಿಮ್ಗೆ?
See, generally Darshan sir ನಮ್ಗೆ ಅಂತಲ್ಲ, ಪ್ರತಿ ಯಾವುದೇ ಡಿಪಾರ್ಟ್ಮೆಂಟ್ಗೂ ತುಂಬಾ ಇನ್ವಾಲ್ವ್ಮೆಂಟ್ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ಫ್ರೀಡಮ್ ಬಿಟ್ಬಿಡ್ತಾರೆ. ಯಾಕಂದ್ರೆ ಅದು ಇನ್ವಾಲ್ವ್ ಆದಾಗ ಅವ್ರ ಮೈಂಡ್ ನನ್ಗನ್ಸಿದ್ದು, because Robert ಅಲ್ಲಿ ಮಾಡಿದಾಗ್ಲೂ ಅಥವಾ ಇವಾಗ್ಲೂ ಯಾವುದಕ್ಕೂ ಇನ್ವಾಲ್ವ್ ಆಗಲ್ಲ, ನಮ್ಗೆ ಅದಂತ ಫ್ರೀಡಮ್ ಇರುತ್ತೆ.
ಹ್ಮ್
ಅದೇ ತರ ಈಗ ಹೇಳ್ದಂಗೆ ನಾವು ಡೈರೆಕ್ಟರ್ ಏನ್ ಹೇಳ್ತಾರೆ ಅವ್ರನ್ನ ಫಾಲೋ ಮಾಡ್ಕೊಂಡು ಅವ್ರ ಕತೆ ಅವ್ರ ಇಮ್ಯಾಜಿನೇಷನ್ ಫಾಲೋ ಮಾಡ್ಕೊಂಡು ಒಂದು ಪ್ರೊಸೀಡ್ ಆಗ್ತದೆ.
ಹ್ಮ್ ಹ್ಮ್
ಆ ಥರದ್ರಲ್ಲಿ ನಮ್ಗೆ ಯಾವುದೇ ಥರದ ಡಿಸ್ಟರ್ಬೆನ್ಸ್ ಆಗಲಿ ಅಥವಾ ಏನೂ ಇರಲಿಲ್ಲ. ಬಟ್ ಅಗೇನ್ ನೀವು ಹೇಳ್ದಂಗೆ it is again ನೀವು ಡೈರೆಕ್ಟರ್ ಸರ್ ಏನ್ ನಮ್ಗೆ ಹೇಳ್ತಾರೋ ಅದು input is already given to ಹೀರೋ ಸರ್ಗೆ. ಸೊ ನಾವು ಡೈರೆಕ್ಟ್ಲಿ ಅಲ್ಲಿ ಕಾನ್ವರ್ಸೇಷನ್ ಇಲ್ಲ ಅಂದ್ರೂ ಡೈರೆಕ್ಟರ್ ಥ್ರೂ ಅದು ಕಾನ್ವರ್ಸೇಷನ್ ಆಗಿರುತ್ತೆ. ಸೊ ಹಾಗಾಗಿ ನಾವೇನೇ ಮಾಡಿದ್ರು ಅದು it's a team effort ಅಂತಾನೆ ಹೇಳ್ತೀನಿ.
ಜಗಪತಿ ಬಾಬು ಸರ್ಗೆ ಮಾಡಿದ್ರಲ್ಲ, ಎಷ್ಟು ಜೊತೆ ಸ್ಟಿಚ್ ಮಾಡಿದ್ರಿ ಅವ್ರಿಗೆ?
ಜಗಪತಿ ಬಾಬು ಸರ್ಗೆ I think ಅದು ಕಂಪ್ಲೀಟ್ ಕಾಸ್ಟ್ಯೂಮ್ ಬಂದು ಒಂದು 15 ಕಾಸ್ಟ್ಯೂಮ್ಸ್ ನಾವು ಮಾಡಿದ್ವಿ, 15 ಕಾಸ್ಟ್ಯೂಮ್.
ಅವಿನಾಶ್ ಸರ್ಗೆ?
ಅವಿನಾಶ್ ಸರ್ಗೆ ಆಲ್ಮೋಸ್ಟ್ ನಾವೊಂದು 11ರಿಂದ 12 ಕಾಸ್ಟ್ಯೂಮ್.
ಓಕೆ, ಇವರು ವಿನೋದ್ ಆಳ್ವ ಸರ್ಗೆ?
ವಿನೋದ್ ಅವ್ರಿಗೆ ಅವ್ರಿಗೂ ಒಂದು 12ರಿಂದ 15 ಕಾಸ್ಟ್ಯೂಮ್ ಮಾಡಿದ್ವಿ.
ಇನ್ನ ನಮ್ಮ ನಾಯಕ ನಟಿ?
ನಾಯಕ ನಟಿಯವರಿಗೆ ನಾವು ಮಾಡಿದ್ದು ಒಂದು ಸೇಮ್ ದರ್ಶನ್ ಸರ್ ಅವ್ರಿಗೆ ಎಷ್ಟು ನೀವು ಹೇಳ್ದಲ್ಲ, ನಾನು ಒಂದು 60 ಅಂತ ಹೇಳಿದೆ, ಅದೇ ತರ ಇವ್ರಿಗೊಂದು ಹತ್ತತ್ರ ಒಂದು 40-45 ಕಾಸ್ಟ್ಯೂಮ್ಸ್ ಮಾಡಿದ್ವಿ. ಸೊ that ಇನ್ನು ನಮಗೆ ಕಲರ್ ಅನ್ನೋದು ಇರೋದೇ ಹೀರೋಯಿನ್ ಅವ್ರ ಕಡೆಯಿಂದ ಅಂದ್ಬಿಟ್ಟು ಆ ಕಲರ್ನ ಎಸ್ಟಾಬ್ಲಿಷ್ ಮಾಡೋಕೆ ಹೀರೋಯಿನ್ ಕಡೆ ಒಂದು 45-50 ಕಾಸ್ಟ್ಯೂಮ್ ತನಕ ಮಾಡಿದ್ವಿ. ನಾನು ಈಗ ಸದ್ಯಕ್ಕೆ ಹೆಸರು ತಗೊಳಲ್ಲ ಆಕ್ಟರ್ ಹೆಸರು, ಬಟ್ ಅವ್ರೊಂದು ಹೇಳಿದ ಒಂದು ಮಾತುಂಟು, ನಮ್ಮ ಪೀಸು ಆ ಹೀರೋಗ್ ಬಿಟ್ರೆ ಇನ್ನೆಲ್ಲೂ ಇರಬಾರ್ದು ಅನ್ನೋದು ಒಂದು ಪ್ರಯತ್ನ ಅಷ್ಟೇ.
ದರ್ಶನ್ ಸರ್ ಇದು ಟೋಟಲ್ ಕಾಸ್ಟ್ ಎಷ್ಟಾಗಿರ್ಬೋದು ಒಂದು?
ಬೇಕಾ ಬ್ರ್ಯಾಂಡಿಂಗ್ ಅದು ಸರ್, ಅವ್ರ ಹೈಟು ಪರ್ಸನಾಲಿಟಿ ಹೆಂಗಿದೆ ಅಂತ.
ಅಲ್ಲ ಹೌದೌದು.
ಜನರಲಿ ಆ ಹೈಟು ಪರ್ಸನಾಲಿಟಿಗೆ ನಮ್ಮ ಇಂಡಿಯನ್ ಬ್ರ್ಯಾಂಡ್ಸ್ಗಳು ಮಾಡೋದಿಲ್ಲ. ಇಲ್ಲೇ ನಿಮ್ಗೊಂದು ಜೀನ್ಸ್ ಪ್ಯಾಂಟ್ ಒಂದು 40,000ದಿಂದ ಸ್ಟಾರ್ಟ್ ಆಗುತ್ತೆ.